ಸಂತೋಷಿ, 5ನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೌಡ್ಗಾಂವ್. ಇಂದು ನಾನು ವಚನಗಳು ಹಾಗೂ ಲಿಂಗಗಳ ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ವಚನಗಳು. ವಚನ ಎಂದರೆ ಕನ್ನಡ ಭಾಷೆಯಲ್ಲಿ ವಸ್ತು, ಪ್ರಾಣಿ ಅಥವಾ ವ್ಯಕ್ತಿಗಳ ಸಂಖ್ಯೆಯನ್ನು ತಿಳಿಸುವ ಶಬ್ದಗಳನ್ನು ವಚನ ಎಂದು ಹೇಳುತ್ತಾರೆ. ಕನ್ನಡ ಭಾಷೆಯಲ್ಲಿ ಎರಡು ಪ್ರಕಾರದ ವಚನಗಳಿವೆ: ಏಕವಚನ, ಬಹುವಚನ. ಏಕವಚನ ಎಂದರೆ ಒಂದು ಎಂಬುದನ್ನು ಸೂಚಿಸುವ ಶಬ್ದಗಳೆಲ್ಲ ಏಕವಚನಗಳು. ಉದಾಹರಣೆಗೆ ಹುಡುಗ, ಹಸು, ಮನೆ, ಅರಸ, ನೀನು, ಒಂದು, ಮರ, ಮಗ. ಹೀಗೆ ಇಲ್ಲಿ ಒಂದು ಎಂಬುದನ್ನು ಮಾತ್ರ ಸೂಚಿಸುತ್ತದೆ. ಆದ್ದರಿಂದ ಇವು ಏಕವಚನ. ಬಹುವಚನ ಎಂದರೆ ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುವ ಶಬ್ದಗಳಿಗೆ ಬಹುವಚನ ಎನ್ನುತ್ತೇವೆ. ಉದಾಹರಣೆ: ಹುಡುಗರು, ಹಸುಗಳು, ಮನೆಗಳು, ಅರಸರು, ನೀವು, ಮರಗಳು, ಮಕ್ಕಳು. ಹೀಗೆ ಇಲ್ಲಿ ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತವೆ. ಆದ್ದರಿಂದ ಇವು ಬಹುವಚನ. ಉದಾಹರಣೆ 1: ಪುಸ್ತಕ, ಪುಸ್ತಕಗಳು, ದನ, ದನಗಳು, ಮನೆ, ಮನೆಗಳು, ಬಸ್ಸು, ಬಸ್ಸುಗಳು, ರಾಜ್ಯ, ರಾಜ್ಯಗಳು, ಶಾಲೆ, ಶಾಲೆಗಳು, ತರಗತಿ, ತರಗತಿಗಳು. ಉದಾಹರಣೆ 1ರಲ್ಲಿ ನಪುಂಸಕಲಿಂಗ ಪದಗಳಿವೆ. ಇವುಗಳಲ್ಲಿ ಗಳು ಎಂಬ ಬಹುವಚನ ಪ್ರತ್ಯಯ ಬಳಕೆಯಾಗಿದೆ. ಉದಾಹರಣೆ 2: ಯುವಕ, ಯುವಕರು, ಮುದುಕ, ಮುದುಕರು, ಆಟಗಾರ, ಆಟಗಾರರು, ಚಾಲಕಿ, ಚಾಲಕಿಯರು, ಬಾಲಕಿ, ಬಾಲಕಿಯರು, ಶಾಸಕಿ, ಶಾಸಕಿಯರು, ಬಾಲಕ, ಬಾಲಕರು. ಉದಾಹರಣೆ 2ರಲ್ಲಿ ಸ್ತ್ರೀಲಿಂಗ, ಪುಲ್ಲಿಂಗ ಪದಗಳಿವೆ. ಇಲ್ಲಿ ಸ್ತ್ರೀಲಿಂಗ ಅರು ಎಂಬ ಬಹುವಚನ ಪ್ರತ್ಯಯ, ಪುಲ್ಲಿಂಗದಲ್ಲಿ ರು ಅನ್ನುವ ಪ್ರತ್ಯಯ ಬಳಕೆಯಾಗಿದೆ. ಉದಾಹರಣೆ 3: ಅಕ್ಕ ಅಕ್ಕಂದಿರು, ತಾಯಿ ತಾಯಂದಿರು, ಚಿಕ್ಕಪ್ಪ ಚಿಕ್ಕಪ್ಪಂದಿರು, ದೊಡ್ಡಪ್ಪ ದೊಡ್ಡಪ್ಪಂದಿರು, ತಂಗಿ ತಂಗಿಯರು. ಉದಾಹರಣೆ 3ರಲ್ಲಿ ಸಂಬಂಧವಾಚಿ ಪದಗಳಿವೆ. ಇಲ್ಲೆಲ್ಲ ಅಂದಿರು ಎಂಬ ಬಹುವಚನ ಪ್ರತ್ಯಯ ಬಳಕೆಯಾಗಿದೆ. ಲಿಂಗಗಳು. ಒಂದು ನಾಮ ಪ್ರಕೃತಿ ಯಾವ ಜಾತಿಗೆ ಸೇರಿದೆ ಎಂಬುದನ್ನು ಹೇಳುವುದೇ ಲಿಂಗವೆಂದ ಹೆಸರು. ಲಿಂಗಗಳಲ್ಲಿ ಮೂರು ವಿಧಗಳು: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪುಲ್ಲಿಂಗ: ಪುರುಷರನ್ನು ಕುರಿತು ಹೇಳುವ ಶಬ್ದಗಳೇ ಪುಲ್ಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬ ಅರ್ಥವು ಮನಸ್ಸಿಗೆ ಹೊಳೆಯುವುದೋ ಅದು ಪುಲ್ಲಿಂಗ ಎನಿಸುವುದು. ಉದಾಹರಣೆ: ತಂದೆ, ಅರಸ, ಹುಡುಗ, ವಿಷ್ಣು, ಮನುಷ್ಯ, ಪ್ರಧಾನಿ ಇತ್ಯಾದಿ. ಸ್ತ್ರೀಲಿಂಗ: ಸ್ತ್ರೀಯನ್ನು ಕುರಿತು ಹೇಳುವ ಶಬ್ದಗಳೇ ಸ್ತ್ರೀಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ನಮ್ಮ ಭಾವನೆಗೆ ಹೆಂಗಸು ಎಂಬ ಅರ್ಥ ಹೊಳೆಯುವುದೋ ಅದು ಸ್ತ್ರೀಲಿಂಗ ಎನಿಸುವುದು. ಉದಾಹರಣೆ: ಮುದುಕಿ, ಸರೋಜರಾಣಿ, ಚಿಕ್ಕಮ್ಮ ಮುಂತಾದವು. ನಪುಂಸಕಲಿಂಗ: ಯಾವ ಶಬ್ದ ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡು ಅಲ್ಲದ ಅರ್ಥ ಹೊಳೆಯುವುದೋ ಅದು ನಪುಂಸಕಲಿಂಗ ಎನಿಸುವುದು. ಉದಾಹರಣೆಗೆ ಮನೆ, ನೆಲ, ಬೆಂಕಿ, ತೋಟ, ಗದ್ದೆ, ಮಗು, ನವಿಲು, ಕೋಳಿ, ನಾಯಿ. ಧನ್ಯವಾದಗಳು.